ಸಾಧ್ಯನೇ ಇಲ್ಲ. ಬಾಳು ಬೆಳಗುಂದಿ.
ಬಾವಿ ಬೆಳಕು.
ಬಾಳು ಬೆಳಗುಂದಿ ಬಿಗ್ ಬಾಸ್.
ಬಾಳು ಬೆಳಗುಂದಿ. ಯಾರು ಬರೋದಿಲ್ಲ ಇಟ್ಟೊತ್ತಿನಾಗ ನಾವು.
ಬರ್ತಾರೆ ತಗೊಂಡು, ಯಾಕೆ ಬರಂಗಿಲ್ಲ?
Bye, good night. Sound ಹಚ್ಬೇಡ ಅಂತ ಹೇಳ್ತೇನೆ, ಬಡಿಸ್ಕೋತೀನಿ.
ಹ್ಞೂ.
ಬಂದ್ ಮಾಡಿ ಮತ್ತೆ. ಹನ್ನೆರಡು ಗಂಟೆ ಹನ್ನೆರಡು ಗಂಟೆವರೆಗೂ ಲೈವ್ ಬಂದು ಹನ್ನೆರಡು ಗಂಟೆಗೆ ಮಲ್ಕೋಬೇಕು. ಹದಿನೈದು ನಿಮಿಷ ಹದಿನೈದು ನಿಮಿಷ ಮಾತ್ರ ಲೈವ್ ಇರುತ್ತೆ. ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಲೈವ್ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ. ಮೊಬೈಲ್ ಹೆಂಗೆ ನೋಡತ್ತ ಕಲೀಜಿ ಓ ಕಾಲೇಜಿ ಕಾಲೇಜಿ ಪೋಕು ಪೋಕೋ ಚಕ್ಕ ಪೋಕೋ ಚಿಕ್ಕ ಪಕ್ಕ ಚಿಕ್ಕ. Good night, good night. Okay, good night, bye bye, good night. ಯಾರು ಬರಂಗಿಲ್ಲ ಇಟ್ಟೊತ್ನಾಗ, ಯಾರು ಎಚ್ಚಿರ್ಬೇಕು? ಹನ್ನೆರಡು ಹನ್ನೆರಡು ಗಂಟೆಗೆ ಯಾರು ಬರ್ಬೇಕು? ಯಾರು ಬರಂಗಿಲ್ಲ. ಓಕೆ, ಹದಿನೈದು ನಿಮಿಷ ಲೈವ್ ಇರುತ್ತೆ. Okay, bye, good night. Like ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹದಿನೈದು ನಿಮಿಷ ಲೈವ್ ಇರುತ್ತೆ, ಬೇಗ ಬೇಗ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀ ನಮ್ಮೆ ಸೌಂಡ್ ಹಚ್ಚಿ, ನೀ ಕಾಪಿರೈಟ್ ಬರಲಿ ಹೇಳ್ತೀನಿ ಅವಾಗ. ಬಡಿಸ್ಕೊತಿ. ಕಾಪಿರೈಟ್ ಬಂದಂದ್ರೆ ಎಲ್ಲ ಹಾಳಾಗಿ ಹೋಗತಿ. ನಾಳೆ ಬಂದು ನೋಡು, ಒಮ್ಮೆ ಇಪ್ಪತ್ತೇಳು ಜನ ಬಂದು ನೋಡು. ಒಂದು ಲೈಕ್ ಆಯ್ತು, ಒಂದು ಓಟ್ ಆಯ್ತು, ಎರಡು ಓಟ್ ಆಯ್ತು.
ಹ್ಞೂ ಟ್ವೆಂಟಿ ಸೆವೆನ್ ಮೆಂಬರ್ಸ್ ಬಂದು ಒಂದು ಲೈಕ್ ಮಾಡಿತ್ತು ಯಾರು, ಅದು ಅನ್ಲೈಕ್ ಆಯ್ತೇನು. ಫೋರ್ ವೋಟ್ಸ್ ಮೂವತ್ತ್ಮೂರು ಜನ ಬಂತು ನೋಡಲ್ಲಿ. ಮಹೇಶ್ ಸಿಲು ಚಲವಾದಿ ಹಾಯ್ ಹಾಯ್ ಮಹೇಶ್, ಊಟ ಆಯ್ತಾ? ಹಾಯ್ ಮಹೇಶ್, ಊಟ ಆಯ್ತಾ? ಆರು ವೋಟ್ಸ್, ಸಿಕ್ಸ್ ವೋಟ್ಸ್. ಲೈಕ್ ಮಾಡಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಡಿಸ್ಪ್ಲೇ ಮೇಲೆ ಎರಡು ಬಾರಿ ಟ್ಯಾಪ್ ಮಾಡಿ ಲೈಕ್ ಆಗುತ್ತೆ. ಓಕೆ, ಬನ್ನಿ ಬನ್ನಿ, ಬೇಗ ಬೇಗ ಬನ್ನಿ. ಇನ್ನು ಹದಿನೈದು ನಿಮಿಷ ಮಾತ್ರ ಲೈವ್ ಇರುತ್ತೆ. ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಎಂಟು ಜನ ಇದ್ದೀರಿ, ಬೇಗ ಬೇಗ ಕಮೆಂಟ್ ಮಾಡಿ. ಹನ್ನೆರಡು ಜನ ಆದರೆ ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಬೇಗ ಬೇಗ. ಇನ್ನು ಹದಿಮೂರು ನಿಮಿಷ ಮಾತ್ರ ಬಾಕಿ ಇದೆ. ಹದಿಮೂರು ನಿಮಿಷದಲ್ಲಿ ಲೈವ್ ಎಂಡ್ ಕಟ್ ಆಗುತ್ತೆ. ಸಂಜು ಗೌರವ್ ಹಾಯ್, ಸಂಜು ಗೌರವ್ ಹಾಯ್. ಊಟ ಆಯ್ತಾ ಗೌರವ್? ಸಂಜು ಊಟ ಆಯ್ತಾ? Seven members votes. ಅರೆ ಇದೇನು ಒಬ್ರು ಯಾರೋ ಲೈಕ್ ಮಾಡಿದ್ರಲ್ಲ, ಲೈಕ್ ಹೆಂಗೆ ಉಲ್ಟಾ ಹೋಗ್ತೈತಿದೆ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೇಗ ಬೇಗ ಕಮೆಂಟ್ ಮಾಡಿ. ಲೈವ್ ಎಂಡ್ ಆಗುತ್ತೆ. ಇನ್ನು ಹನ್ನೆರಡು ನಿಮಿಷ ಮಾತ್ರ ಬಾಕಿ ಇದೆ. ಹನ್ನೆರಡು ನಿಮಿಷದಲ್ಲಿ ಲೈವ್ ಎಂಡ್ ಆಗುತ್ತೆ. ಎಂಟು ಜನ ವೋಟ್ ಮಾಡಿದ್ದಾರೆ, ಇಬ್ಬರು ಮಾತ್ರ ಜನ ಇದ್ದಾರೆ. ಇಪ್ಪತ್ತು ಮೂವತ್ತ್ಮೂರು ಜನ ಬಂದಿದ್ರಲ್ಲಪ್ಪ, ಎಲ್ಲಿ ಹೋದ್ರು? ಹ್ಞೂ ಹಾಯ್ ಅಂತಾರ ಓಡೋಗ್ತಾರಲ್ಲಪ್ಪ, ಇದೇನು ಕತಿ? ಯಾರೋ ಒಬ್ರು ಲೈಕ್ ಮಾಡಿದ್ರು ಮತ್ತೆ ಹೋಯ್ತದ. ನಾಲ್ಕು ಜನ ಬಂದರು. ಹಾಯ್ ಹಾಯ್ ಹಾಯ್, ನಾಲ್ಕು ಜನ ಇದ್ದೀರಿ. ಬೇಗ ಬೇಗ ಕಮೆಂಟ್ ಮಾಡಿ. ಇನ್ನು ಹನ್ನೊಂದು ನಿಮಿಷ ಮಾತ್ರ ಬಾಕಿ ಇದೆ. ಹನ್ನೊಂದು ನಿಮಿಷದಲ್ಲಿ ಲೈವ್ ಎಂಡ್ ಆಗುತ್ತೆ. ಕರೆಕ್ಟ್ ಹನ್ನೆರಡು ಗಂಟೆಗೆ ಲೈವ್ ಎಂಡ್ ಆಗುತ್ತೆ, ಕಟ್ ಆಗುತ್ತೆ. ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ.
ಏನಿದೆ? ಏನು ಎಲ್ಲ ಆಗಿದೆ. ಹತ್ತು ಜನ ಬಂದು ನೋಡಲ್ಲ ಯಾರು. ಹತ್ತು ಜನ ಇದ್ದೀರಿ, ಬೇಗ ಬೇಗ ಕಾಮೆಂಟ್ ಮಾಡಿ. ಇಲ್ಲಾಂದರೆ ರಾತ್ರಿ ನಿದ್ದೆ ಬರಲ್ಲ, ದೆವ್ವ ಬರುತ್ತೆ ಕನಸಲ್ಲಿ, ಹಾಗೆ ಸೊಳ್ಳೆ ಕಚ್ಚುತ್ತೆ. ಯಾರು ನಮ್ಮ ಲೈಕ್ ಬಂದು ಹಂಗೆ ಹೋಗ್ತಾರೋ ಅವ್ರಿಗೆ ರಾತ್ರಿ ಬೆಳ್ತನ ಸೊಳ್ಳೆ ಕಚ್ಚಲಿ, ನಿದ್ದೆ ಬರಬಾರ್ದು ಅವ್ರಿಗೆ. ಹ್ಞೂ ಯಾರು ಕಮೆಂಟ್ ಮಾಡಲ್ಲ, ಯಾರು ಲೈಕ್ ಮಾಡಲ್ಲ ಅವರಿಗೆಲ್ಲ ಸೊಳ್ಳೆ ಕಚ್ಚಲಿ. ಏನಿದೆ ಏನಿದೆ? ಒಂಬತ್ತು ಓಟ್ಸ್ ಆಗ್ಯಾವ. ಓಟ್ಸ್ ಆಗ್ತಾವ, ಆದ್ರೆ ಒಂಬತ್ತು ಜನ ಓಟ್ಸ್ ಮಾಡ್ತಾರೆ, ಆದ್ರೆ ಲೈಕ್ ಯಾರು ಮಾಡಲ್ಲ. ಯಾಕೆ ಹಿಂಗೆ ಮಾಡ್ತಾರೆ ಜನ? ಕನ್ನಡ ಜನನೇ ಜಾಸ್ತಿ ಬರ್ತಾರೆ, ಅದರ ಓಟ್ ಮಾಡ್ತಾರೆ, ಲೈಕ್ ಮಾಡಲ್ಲ. ಲೈಕ್ ಮಾಡಿರಿ. ಹತ್ತು ಜನ ಓಟ್ ಆದ ನೋಡ್ಗ, ಹತ್ತು ಓಟ್, ಹದಿನೈದು ಜನ ಅದಾರ, ಅದರ ಲೈಕ್ ಒಬ್ಬರು ಮಾಡಿಲ್ಲ. ಲೈಕ್ ಮಾಡಿರಿ, ಬೇಗ ಬೇಗ ಲೈಕ್ ಮಾಡಿ. ಇನ್ನೂ ಹತ್ತು ನಿಮಿಷ ಮಾತ್ರ ಬಾಕಿ ಇದೆ. ಹತ್ತು ನಿಮಿಷದಲ್ಲಿ ಲೈಕ್ ಕಟ್ಟಾಗತ್ತೆ, ಬೇಗ ಬೇಗ ಕಮೆಂಟ್ ಮಾಡಿ. ಹತ್ತು ನಿಮಿಷದಲ್ಲಿ ಲೈವ್ ಕಟ್ಟಾಗುತ್ತೆ, ಲೈವ್ ಎಂಡ್ ಆಗುತ್ತೆ. ಐದು ಜನ ಇದ್ದಾರೆ, ಬೇಗ ಬೇಗ ಕಮೆಂಟ್ ಮಾಡಿರಿ. ಹನ್ನೊಂದು ಓಟ್ ಅದು ನೋಡು. ಓಟರು ಆಗಾಕತ್ತಾವ ಭಾಳ, ಲೈಕ್ ಯಾಕೆ ಆಗಲ್ಲ? ಯಾವ ಲೈಕ್ ಮಾಡಿರಿ, ಲೈಕ್ ಕರೋ ಲೈಕ್. ಡಿಸ್ಪ್ಲೇ ಮೇಲೆ ಎರಡು ಸಾರಿ ಟ್ಯಾಪ್ ಮಾಡಿದರೆ ಲೈಕ್ ಆಗುತ್ತೆ. Tap on display two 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 bar two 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 types ಅಲ್ಲ, two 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 six members, only eight minute. ಇನ್ನೂ ಎಂಟು ನಿಮಿಷ ಬಾಕಿ ಇದೆ, ಲೈವ್ ಎಂಡ್ ಆಗುತ್ತೆ. ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಲೈಕ್ ಯಾರು ಮಾಡತ್ತಿಲ್ಲ ಯಾಕೆ? ಸರಿ, ನನ್ನ ಲೈವ್ ಒಳಗೆ ಬಾಯಿಲ್ ನೋಡು.
ಹ್ಞೂ.
ಬರೀ ಮಂದಿ ವಿಡಿಯೋ ನೋಡೋದಾಯ್ತು. ಲೈವ್ ಒಳಗೆ ಬಾಯಿಲ್ ನೋಡು. ಗೊತ್ತಿಲ್ಲ.
ಬಂದರು ಏಳು ಜನ ಆಗೋದ್ಲ. ಎಷ್ಟು ಜನ ಐತಿ ಲೈಕ್? ಕನ್ನಡ ಓಟ್ ಮಾಡು, ಲೈಕ್ ಮಾಡು. ಲೈಕ್ ಮಾಡಂದ್ರೆ ಏನು ಮಾಡ್ತಾರ ನೋಡಿ.
ಲೈಕ್ ಮಾಡಿ.
ಹಂಗಲ್ಲಪ್ಪ ಅದು.
ಹಂಗ.
ಹೆಂಗೆ ಮಾಡ್ತಾಳೆ ನಿಕ್ಕಿ? ಆದರೆ ಇಲ್ಲೇ ಇಲ್ಲಿ ಬರುವತ್ಲ ಲೈಕ್ ಅದು. ಲೇಟಾಗಿ ಬರ್ತೈತೇನು? ನನ್ನ ಹೃದಯ ನನ್ನ ಹೃದಯ ಟುವಿ ಟುವಿ ಅನ್ನೋ ಸಮಯ. ಮೂರು ಜನ, ಮೂರೇ ಮೂರು ಜನ. ಅಲ್ಲಿ ನಾಲ್ಕು ಜನ, ಇಲ್ಲಿ ಮೂರು ಜನ, ಅಲ್ಲಿ ನಾಲ್ಕು ಜನ. ಹೆಂಗೆ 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 ಹೆಂಗೆ? ಇನ್ನೂ ಎಷ್ಟು ನಿಮಿಷ ಬಾಕಿ? ಇನ್ನೂ ಆರು ನಿಮಿಷ ಬಾಕಿ ಇದೆ ನೋಡ್ರಿ. ಪಟ್ ಪಟ್ಟ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಲೈವ್ ಕಟ್ ಆಗತ್ತೆ ಪಟ್ ಅಂತ ಆರು ನಿಮಿಷನಾಗ. ನೋಡಿ, ಮತ್ತೊಬ್ಬರು ಲೈವ್ ನೋಡ್ತಾರೆ, ನಮ್ಮ ಲೈವ್ ಯಾರು ನೋಡಲ್ಲ. ಛೀ. ಐದು ಜನ ಅದೇರಿ, ಬೇಗ ಬೇಗ ಕಮೆಂಟ್ ಮಾಡಿರಿ. ಹದಿಮೂರು ವೋಟ್ಸ್ ಆಗಿದಾವೆ ನೋಡು, ಹೆಂಗೆ ವೋಟ್ಸ್ ಮಾಡಿದಾರೆ. ಆದ್ರೆ ಲೈಕೇ ಮಾಡಲ್ಲ ಜನ. ಅದ ಹದಿಮೂರು ಲೈಕ್ ಮಾಡಿದ್ರೆ ಯೂಸರ್ ಆಗ್ತೈತಲ್ಲ. ಸುಮ್ಮ ಸುಮ್ಮನೆ ಅಷ್ಟು ಲೈಕ್ ಮಾಡಿದ್ರೆ ಏನು ಮಾಡೋದು? ಅಷ್ಟು ವೋಟ್ ಮಾಡಿದರೆ ಏನು ಮಾಡೋದು? ವೋಟ್ ಮಾಡ್ತಾರೆ ಜನ, ಲೈಕ್ ಮಾಡಲ್ಲ. ಹಿಂಗ್ಯಾಕದಾರ ಜನ? Hi, hello, good night. Charging ಖಾಲಿ ಆಯಿತು. ಇನ್ನು ಆರು ನಿಮಿಷ ಮಾತ್ರ ಬಾಕಿ ಇದೆ. ಇನ್ನು ಐದು ನಿಮಿಷ ಇದೆ ನೋಡ್ರಿ, ಐದು ನಿಮಿಷ ಬಾಕಿ ಇದೆ. ಲೈವ್ ಕಟ್ ಆಗುತ್ತೆ, ಬೇಗ ಬೇಗ ಕಮೆಂಟ್ ಮಾಡಿ. ಹಾಗೆ ಡಿಸ್ಪ್ಲೇ ಮೇಲೆ ಎರಡು ಸಾರಿ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಓಕೆ. ಹಾಕಿದ್ದೀನಿ, ಚೆಕ್ ಮಾಡಿ, ಫಾಲೋ ಮಾಡಿ, ಖುಷಿಯಾಗಿರಿ. ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ. ಹಲೋ ಬ್ರೋ, ಗಜ್ಮಾ ಇಲ್ವಾ?
ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ. ನಾನು ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ. ಇನ್ನೂ ನಾಲ್ಕು ನಿಮಿಷ ಬಾಕಿ ಇದೆ ನೋಡ್ರಿ. ನಾಲ್ಕು ನಿಮಿಷದಾಗ ಲೈವ್ ಎಂಡ್ ಆಗುತ್ತೆ, ಕಟ್ ಆಗುತ್ತೆ ಲೈವ್. ಯಾರು ಲೈಕ್ ಮಾಡಿಲ್ಲ ಬೇಗ ಬೇಗ ಲೈಕ್ ಮಾಡಿರಿ. ಡಿಸ್ಪ್ಲೇ ಮೇಲೆ ಎರಡು ಸಾರಿ ಟಚ್ ಮಾಡಿರಿ. ಡಾಟಾನು ಖಾಲಿ ಆಯಿತು, ಟೈಮ್ನು ಖಾಲಿ ಆಯಿತು, ನಮಗೆ ಚಾರ್ಜ್ನು ಖಾಲಿ ಆಯಿತು. ಓಕೆ, ಎಲ್ಲರೂ ಮಲ್ಕೊಳ್ಳಿ. ಓಕೆ, ಇನ್ನು ಮೂರು ನಿಮಿಷ ಬಾಕಿ ಐತೆ ನೋಡ್ರಿ, ಬೇಗ ಬೇಗ. ಹಲೋ ಹಲೋ ಹಲೋ, ಮನಸ್ಸು ಇಲ್ಲೇ ಬರಬೇಕು ಕೇಳು ಕೇಳು. ಮೂರು ಜನ ಆದ್ರೆ ಲೈಕ್ ಮಾಡ್ರಪ್ಪ, ಯಾಕೆ ಕಾಡತ್ತೀರಿ ಸುಮ್ಮನೆ? ಇನ್ನು ಎರಡು ನಿಮಿಷ ಐತೆ ನೋಡಿ, ಎರಡು ನಿಮಿಷದಾಗ ಲೈಕ್ ಕಟ್ ಮಾಡಿಬಿಡ್ತೇನೆ ಲೈಕ್. ಸೋರುತ್ತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಸೋರುತ್ತಿಹುದು ಮನೆಯ ಮಾಳಿಗೆ. ಮೂರು ಜನ ಬಂದಿದ್ದಾರೆ. ಬೇಗ ಬೇಗ ಲೈಕ್ ಮಾಡ್ಕೊರಿ. ಇನ್ನು ಒಂದು ನಿಮಿಷ ನೋಡ್ರಿ, ಒಂದೇ ನಿಮಿಷ ಕಟ್ ಮಾಡಿಬಿಡ್ತೀನಿ ಪಟ್ ಅಂತ.
Fifty, fifty, forty nine, forty eight, forty seven, forty six, forty five, forty four, forty three, forty two, forty one, forty, thirty nine, thirty eight, thirty eight, thirty seven, thirty six, thirty five, thirty four. Okay, like ಮಾಡಿ, ಬೇಗ ಬೇಗ ಲೈಕ್ ಮಾಡಿ. ಎಂಡ್ ಮಾಡ್ತೀನಿ, ಕಟ್ ಮಾಡ್ತೇನೆ ಈಗ live. Okay, bye, good night ಅಲ್ಲ, good morning. Good morning friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಯಾರ್ದಾರ ಬರ್ತಡೇ ಇದ್ರೆ happy birthday, wish you happy birthday to you. ಯಾರಿಲ್ಲ ಯಾರಿಲ್ಲ ನನ್ನಂತೆ ಯಾರಿಲ್ಲ, ನನ್ನಷ್ಟು ಮುದ್ದಾಗಿ ಯಾರು ಕಂಡಿಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ, ನಂಗಂತೂ ಗೊತ್ತಿಲ್ಲ. ಓ ಹೋ ಹೋ, ಏಳು ಜನ ಇದ್ದೀರಿ, ಬೇಗ ಬೇಗ ಕಮೆಂಟ್ ಮಾಡಿ.
ನೀನೇ ನನ್ನ ಸಿಂಡ್ರೆಲಾ. Okay, bye, good morning. ಮಲ್ಕೋರೇನು? ಜಲ್ದಿ ಜಲ್ದಿ ಏಳಬೇಕು. ಹದಿನೇಳು ಜನ ಓಟ್ ಮಾಡ್ಯಾರ ನೋಡು. ಅದ ಹದಿನೇಳು ಜನ ಲೈಕ್ ಮಾಡಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರಿಲ್ಲ ಯಾರಿಲ್ಲ ನನ್ನಂತೆ ಯಾರಿಲ್ಲ, ನನ್ನಷ್ಟು ಮುದ್ದಾಗಿ ಯಾರು ಕಂಡಿಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ ನಂಗಂತೂ ಗೊತ್ತಿಲ್ಲ. ಹಾಂ, ಎಲ್ಲರೂ ಹೋದ್ರೆ ಈಗ ಈಗ ಆಫ್ ಮಾಡ್ತೇನೆ.